ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ಚಿಕ್ಕ ಮಕ್ಕಳುಗಳು ಊಟ ಮಾಡಲ್ಲ ಅಂತ ಹಠ ಮಾಡ್ತಿರ್ತವೆ. ಸೊ ನಾವು ಅದಕ್ಕೆ ಯಾವ ರೀತಿ ಊಟ ಮಾಡಿಸೋದು, ಆ ಮಕ್ಕಳಿಗೂ ಕೂಡ ಟೆನ್ಷನ್ ಕೊಡದೆ ಅಂತ ಇವತ್ತಿನ ನನ್ನ ವಿಡಿಯೋದಲ್ಲಿ ಸಿಂಪಲಾಗಿ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ನೋಡಿ ಇಲ್ಲಿ ನಮ್ಮ ಪಾಪುಗೆ ಆಮೇಲೆ ವಿಡಿಯೋ ಹಾಕಿದ್ಮೇಲೆ ಕೇಳ್ತೀರಾ ಎಷ್ಟು ವರ್ಷ ಅಂತ. ಹಾಂ, ನೀರು ಬೇಕಾ? ನಮ್ಮ ಪಾಪುಗೆ 2 ವರ್ಷದ ಮೇಲೆ 3 ತಿಂಗಳಾಗಿದೆ. ಸೊ ಜಾಸ್ತಿ ನೀರು ಕೊಡಲ್ಲ ನಾನು ಊಟ ಮಾಡ್ಬೇಕಾರೆ, ಯಾಕೆಂದರೆ ಅದರಲ್ಲೇ ಹೊಟ್ಟೆ ತುಂಬ್ಕೊಂಬಿಡ್ತಾಳೆ, ಜಾಸ್ತಿ ಊಟ ಮಾಡಲ್ಲ. ಇದೊಂದು ಪ್ಲಸ್ ಪಾಯಿಂಟ್ ನೆನ್ಪಿಡಿ ಫ್ರೆಂಡ್ಸ್. ಏನಂದರೆ ಮಕ್ಕಳು 6 ತಿಂಗಳು ಇವಾಗ ಎದ್ದಿದ್ದಾಳೆ ಅವಳು. ಎದ್ದಿದ ತಕ್ಷಣ ನಾನು ವೀಡಿಯೋ ಮಾಡೋಣ ಅಂತ ಕಾಯ್ತಾ ಇದ್ದೆ. ಸೊ ಇವಾಗ ಎದ್ದಿದ್ದಾಳೆ, ಸ್ನಾನ ಮಾಡಿ ಮಲಗಿದ್ದು. ಇದು ಮಧ್ಯಾಹ್ನ ಊಟ ಮಾಡ್ತಿರೋದು ನಮ್ಮ ಪಾಪು. ಏನಪ್ಪ? ಹ್ಞೂ, ಕದ ಹಾಕ್ತೀನಿ. ಫ್ರೆಂಡ್ಸ್, ಮಕ್ಕಳು 6 ತಿಂಗಳವರೆಗೂ ಹಾಲು ಕುಡಿತಾನೆ ಇರುತ್ತೆ. ಆಮೇಲೆ ನಾವು ಒಂದೊಂದೇ ಫುಡ್ಡು ಸ್ಟಾರ್ಟ್ ಮಾಡ್ತೀವಿ, ಓಕೆನಾ? ಈ ಫುಡ್ಡು ನಮ್ಮ ಪಾಪು ಕೂಡ ಸ್ಟಾರ್ಟಿಂಗ್ ತುಂಬಾ ಹಠ ಮಾಡ್ತಿದ್ಲು. ಅವಳು ಏನು ಸಡನ್ನಾಗಿ ಏನು ಊಟ ಕಲ್ತ್ಬಿಟ್ಟು ಚೆನ್ನಾಗಿ ತಿಂತಾಳೆ ಅಂತ ನಾನು ಹೇಳ್ತಾ ಇಲ್ಲ. ಸೊ 6 ತಿಂಗಳಾದಮೇಲೆ ನಾವು ನಮ್ಮ ಪಾಪಕ್ಕೆ ಬಾಳೆಹಣ್ಣು ಸಖತ್ ಇಷ್ಟ. ಬಾಳೆಹಣ್ಣು, ಸೇಬಾಗಿರ್ಬೋದು, ಬೀಟ್ರೋಟು, ಕ್ಯಾರೆಟ್ ಈ ಥರ ಎಲ್ಲ ಜ್ಯೂಸ್ ಮಾಡಿಕೊಟ್ಟು ಸೊ ಸ್ವಲ್ಪ ರೈಸ್ ತಿನ್ನಿಸ್ತಾ ಇದ್ದೆ. ಒಂದು ವರ್ಷದ ತನಕ ಅದೇ ಕಂಟಿನ್ಯೂ ಆಯಿತು. ಸೊ ಏನಪ್ಪ ಹಾಕ್ತೀನಿ. 6 ತಿಂಗಳಾದಮೇಲೆ ಕೆಲವೊಂದು ಮಕ್ಕಳು ಹಠ ಮಾಡ್ತವೆ, ಹೊಟ್ಟೆ ಹಸ್ತಿರಲ್ಲ ಅಥವಾ ಚೆನ್ನಾಗಿ ಜೀರ್ಣ ಆಗಿರಲ್ಲ. ಅಂಥ ಮಕ್ಳಿಗೆ ಏನು ಮಾಡಬೇಕು, ವರ್ಷದ ಮೇಲೆ ಇರೋವಂತಹ ಮಕ್ಳಿಗೆ ಏನು ಮಾಡಬೇಕು ಅನ್ನೋದನ್ನ ಇವತ್ತಿನ ನಾನು ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ನೀವು ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಏನಪ್ಪ? ಹ್ಞೂ, ಅದಲ್ಲೇ ಇರಲಿ, ತಿನ್ನು. ಹ್ಞೂ, ಮೂಳೆನಾ ತಿಂದರೆ ಚಾಕ್ಲೇಟ್ ಕೊಡ್ತೀನಿ. ಹ್ಞೂ ಹ್ಞೂ ತಿನ್ನು. ಏನು ಗೊತ್ತಾ ಫ್ರೆಂಡ್ಸ್, 6 ತಿಂಗಳವರೆಗೂ ನಾವು ಹಾಲು ಕೊಡ್ತಿರ್ತೀವಿ. ಆಮೇಲೆ ಒಂದು ನಿಧಾನಕ್ಕೊಂದು ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಿರ್ತೀವಲ್ವ. ಸೊ ನಾವು ಬೆಳಗ್ಗೆ ಏನಾದರೂ ತಿನ್ನಿಸಿರ್ತೀವಿ, ಮಧ್ಯಾಹ್ನ ಏನಾದರೂ ತಿನ್ಸಿರ್ತೀವಿ, ನೀಟಾಗಿ ಜೀರ್ಣ ಆಗಿರಲ್ಲ ಅಥವಾ ಹೊಟ್ಟೆ ಹಸಿವಾಗಿರಲ್ಲ. ಆ ಒಂದು ಕಾರಣಕ್ಕೆ ಮಕ್ಕಳು ಊಟ ಮಾಡ್ತಿರಲ್ಲ. ಫಸ್ಟ್ ಹೇಳಬೇಕು ಅಂದರೆ ಏನಪ್ಪ, ಈಯನಾ ಕೊಡ್ತೀನಿ ತಿನ್ನು, ಕೊಡ್ತೀನಿ ತಿನ್ನು. ಈಗ ನಮ್ಮ ಪಾಪಂಗೆ ನೀರು ಕೊಡಲೇಬೇಕು, ಹೋಗಿ ನೀರು ತಗೊಂಬಂದು ಕೊಟ್ಟು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಓಕೆ? 6 ತಿಂಗಳು ಮೇಲ್ಪಟ್ಟಿರೋ ಮಕ್ಕಳಿಗಾದರೆ ನೀಟಾಗಿ ನಾನು ಆಗಲೇ ಹೇಳ್ದಂಗೆ ಹೊಟ್ಟೆ ಹಸ್ತಿರಲ್ಲ, ನೀಟಾಗಿ ಜೀರ್ಣ ಆಗಿರಲ್ಲ. ಅಂಥ ಮಕ್ಳಿಗೆ ಏನು ಮಾಡಬೇಕು ಅಂದರೆ, ಒಂದು 10ರಿಂದ 15 ಜೀರಿಗೆ ಇರುತ್ತಲ್ಲ, ಜೀರಿಗೆನ ಚೆನ್ನಾಗಿ ಒಂದು ಸ್ವಲ್ಪ ಒಂದು ಬೌಲು ಮಕ್ಕಳಿಗೆಲ್ಲ ನಾವು ಕುಡಿಸ್ತೀವಿ ಗೊತ್ತಾ, ಅದು ನಮ್ಮಮ್ಮ ಮನೇಲಿದೆ, ಇಲ್ಲೂ ಒಂದು ತೊಗೊಂಬಂದಿದ್ದೆ, ಮರ್ತುಬಿಟ್ಟಿದ್ದೀನಿ. ಒಳ್ಳೆ ಅಚ್ಚ ಕನ್ನಡದಲ್ಲಿ ಹೇಳಬೇಕು ಅಂದರೆ ಅದಕ್ಕೆ ಒಳ್ಳೆ ಅಂತಾರೆ, ಬಟ್ ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಿಲ್ಲ ನನಗೆ. ಒಳ್ಳೆ ಚಿಕ್ಕ ರೌಂಡಿಗಿರುತ್ತೆ ಬೌಲ್ ಥರ ಸಣ್ಣಕ್ಕೆ. ಸೊ ಅದಕ್ಕೆ ಹಾಕಿ ನೀವು, ನಾನು ಆಗಲೇ ಹೇಳ್ದಂಗೆ ಒಂದು 10ರಿಂದ 15 ಜೀರಿಗೆ ಕಾಳು ಹಾಕಿ ನೀರು ಹಾಕಿ ಚೆನ್ನಾಗಿ ಕುದಿಸಿ ಕುದಿಸಿ ಆ ಒಳ್ಳೆಯಲ್ಲಿ ಹಾಕಿ ನೀವು ಕುಡಿಸಿ, ಓಕೆನಾ?
ಅದರಿಂದ ಏನೇನು ಬೆನಿಫಿಟ್ಸಪ್ಪ ಅಂದರೆ, ಜೀರಿಗೆ ನೀರು ಕುಡಿಸೋದ್ರಿಂದ ಪಾಪುಗೆ ನೀಟಾಗಿ ಜೀರ್ಣಕ್ರಿಯೆ ಆಗತ್ತೆ, ಆಮೇಲೆ ಹೊಟ್ಟೆ ಹಸಿವು ಕೂಡ ಆಗತ್ತೆ. ಆಗಾಗ ಮಕ್ಕಳು ಊಟ ಚೆನ್ನಾಗಿ ಮಾಡ್ತವೆ. ಏನಪ್ಪ ಈಯ ಬೇಕಾ? ಖಾಲಿ ಮಾಡ್ದಾ? ಸೊ ಇದು 6 ತಿಂಗಳು ಮಕ್ಕಳಾಯಿತು. 6 ತಿಂಗಳಿಂದ 1 ವರ್ಷ ಆಗೋವರೆಗೂ ಈ ಟ್ರಿಕ್ ನೀವು ಫಾಲೋ ಮಾಡಿ. ಅದರಿಂದ ಹೊಟ್ಟೆ ಹಶ್ವಾಗಿ ಖಂಡಿತವಾಗ್ಲೂ ಮಕ್ಕಳು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತವೆ. 1 ವರ್ಷದ ಮೇಲ್ಪಟ್ಟಿರೋ ಮಗು ಅಂದರೆ ಹಿಡ್ಕೊಂಡು ಕುಡಿ. 1 ವರ್ಷದ ಮೇಲ್ಪಟ್ಟಿರೋ ಮಕ್ಕಳಿಗಾದರೆ ಇವಾಗ ನಾನೇನು ಹಾಕ್ಕೊಟ್ಟಿದ್ದೀನಲ್ವ ತಟ್ಟೆಗೆ, ಈ ಥರ ತಟ್ಟೆಗೆ ಒಂದು ಚೆಲ್ಲಿದ್ರೆ ಚೆಲ್ಲಿ ಬಿಡಿ, ಮಕ್ಳಂದ ಮೇಲೆ ಚೆಲ್ಲೇ ಚೆಲ್ತಾರೆ. ಒಂದು ಸ್ವಲ್ಪ ಹಾಕಿ ಈ ಥರ ತಟ್ಟೆಗೆ ಹಾಕಿ, ನಾನು ದೊಡ್ಡ ತಟ್ಟೆಗೆ ಹಾಕ್ಕೊಡ್ತೀನಿ, ಯಾಕೆಂದರೆ ಚಲ್ಕೊಳ್ಳುತ್ತೆ ಮಗು ಅಂತ. ದೊಡ್ಡ ತಟ್ಟೆಗೆ ಹಾಕಿ ನೀರು ಕೊಟ್ಟು ಇಡ್ತೀನಿ. ಮಕ್ಕಳು ನಾವಾಗ ನಾವೇ ಫೋರ್ಸ್ಫುಲ್ಲಾಗಿ ತಿನ್ಸೋಕ್ಕೆ ಟ್ರೈ ಮಾಡಿದಾಗ ಮಕ್ಕಳು ಒಂದೊಂದು ಮಕ್ಕಳು ತಿನ್ನಲ್ಲ ಫ್ರೆಂಡ್ಸ್. ಅವಕ್ಕೆ ನನಗೂ ತುಂಬ ರಿಸ್ಕ್ ಆಗೋದು ಸ್ಟಾರ್ಟಿಂಗ್. ನಾನು ಆಚೆ ಕಡೆ ಎಲ್ಲ ಕರ್ಕೊಂಡೋಗಿ ತಿನ್ನಿಸ್ತಾ ಇದ್ದೆ. ಕೆಲವೊಂದು ಸಲ ನೋಡಿ ಈ ಥರ ಪೋಲಿ ಯಾವ ಥರ ಎಲ್ಲ ಮಾಡ್ತವೆ. ಸೊ ನಾವು ಸಹಿಸ್ಕೊಂಡಿರ್ಬೇಕಷ್ಟೇ, ಆ ಸಹಿಸ್ಕೊಂಡಿದ್ದಾಗಲೇ ಮಕ್ಕಳು ತಿನ್ನೋದು, ಓಕೆನಾ? ಸೊ ನಾನು ಹೊರ್ಗಡೆ ಎಲ್ಲ ಕರ್ಕೊಂಡೋಗಿ ತಿನ್ನಿಸ್ತಾ ಶುರು ಮಾಡಿದೆ. ಪಕ್ಷಿ ತೋರಿಸ್ಕೊಂಡು ಅವ್ರಿವ್ರಿಗೆ ತೋರಿಸ್ಕೊಂಡು ಹಂಗೆ ತಿನ್ಸೋದ್ರಿಂದ ಮಗುಗೆ ಕಾಲು ಧೂಳಾಗುತ್ತೆ, ಆಮೇಲೆ ಬೇರೆಯವ್ರ ದೃಷ್ಟಿ ಹಾಕ್ಬೋದು ಅಂತ ಅದನ್ನ ಅವಾಯ್ಡ್ ಮಾಡಿ ನಾನೇನು ಮಾಡಿದೆ ಅಂದರೆ, ಈ ರೀತಿ ಒಂದು ತಟ್ಟೆಗೆ ಹಾಕಿ ಸ್ಪೂನ್ ಕೊಡ್ತೀನಿ. ಅವಳಿಗೆ ಸ್ಪೂನಲ್ಲಿ ತಿನ್ನೋದು ಸಖತ್ ಇಷ್ಟ. ಹಾಂ, ಸ್ಪೂನೇ ಆಯಿತು. ಬಾಲು ಬೇಕಾ? ನೋಡಿ ಬಾಳೆಹಣ್ಣು ಕೇಳ್ತಿದ್ದಾಳೆ. ಊಟ ಆದಮೇಲೆ ಪ್ರತಿದಿನ ಬಾಳೆಹಣ್ಣು ಕೊಡ್ತೀನಿ. ತಿನ್ನಪ್ಪ, ಕೊಟ್ಟೆ, ಕೊಡ್ತೀನಿ ತಿನ್ನು. ಹ್ಞೂ. ಸೊ ನೋಡಿ ಇಲ್ಲೊಂದು ಪೀಪಿ ಕೊಟ್ಟಿದ್ದೀನಿ ಆಟ ಆಡೋಕ್ಕೆ, ತಗೋ. ನಾನೇನು ಹೇಳ್ತಿದ್ದೀನಿ ಅಂದರೆ, ನೋಡಿ ಈ ರೀತಿ ಆಟ ಆಡಿಸ್ಕೊಂಡು ಮಕ್ಕಳೇ ತಿಂತವೆ ಅವಾಗವೇ ಬಂದು. ವರ್ಷದ ಮೇಲ್ಪಟ್ಟಿರೋ ಮಗು ಆದರೆ ಈ ರೀತಿ ಮಾಡಿ, ಖಂಡಿತವಾಗ್ಲೂ ಅವು ತಿಂತವೆ ಅಂತ ಹೇಳ್ತೀನಿ. ನೋಡಿ ಎಷ್ಟೊಂದು ಕೊಟ್ಟಿದ್ದೆ, ಸ್ವಲ್ಪ ಖಾಲಿ ಮಾಡಿದ್ದಾಳೆ, ಈಗ ಇನ್ನೊಂದು ಸ್ವಲ್ಪ ಕೊಡ್ತೀನಿ, ತಿನ್ನಪ್ಪ. 1 ವರ್ಷದ ಮೇಲ್ಪಟ್ಟಿರೋ ಮಗುಗಾದರೆ ಈ ಥರ ನೀವೇ ಕೊಟ್ಬಿಡಿ. ಫೋರ್ಸ್ಫುಲಿ ನಾವೇ ತಿನ್ಸೋಕೆ ಹೋದಾಗ ಮಕ್ಕಳು ತಿನ್ನಲ್ಲ ಫ್ರೆಂಡ್ಸ್, ನಿಜವಾಗ್ಲೂ. ಅದರಿಂದ ವಾಂತಿ ಆಗತ್ತೆ, ಅಳ್ತವೆ ನಿಜ. ಅವಕ್ಕೆ ಊಟ ಅಂದ್ರೇ ಏನೋ ಒಂಥರ ಅಯ್ಯೋ ಅದೊಂಥರ ಕೆಟ್ಟ ಥರ ಅವರಿಗೆ ಮನೋಭಾವ ಬಂದ್ಬಿಡುತ್ತೆ. ಅದ್ರ ಬದಲು ಅವಕ್ಕೆ ಹಾಕ್ಕೊಡಿ, ನಿಜವಾಗ್ಲೂ ತಿಂತವೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇದೇ ಟ್ರಿಕ್ ಫಾಲೋ ಮಾಡೋದು. ತುಂಬ ಖಾಲಿ ಮಾಡಿದಾಳೆ, ಸ್ವಲ್ಪ ಚೆಲ್ಲಿದ್ದಾಳೆ ನೋಡಿ, ಇಷ್ಟು ಚೆಲ್ಲಿದ್ದಾಳೆ. ತಿನ್ನಪ್ಪ, ಚಾಕ್ಲೇಟ್ ಕೊಡ್ತೀನಿ ತಿನ್ಸು, ಈ ಥರ ಹೇಳ್ಬೇಕು. ನೀನು ಊಟ ಮಾಡಿದ್ರೆ ನಾನು ನಿನ್ಗೆ ಅದು ಕೊಡ್ತೀನಿ ಇದು ಕೊಡ್ತೀನಿ. ಏನಪ್ಪ ಪಿಪಿ ಬೇಕಾ? ತಿನ್ನು, ಕೊಡ್ತೀನಿ, ತಿನ್ನು. ಸೊ ಆ ಥರ ಊದಿ ನಾನೇ ಕೊಟ್ಟಿರೋದು. ಸೊ ನಾನು ಆಗಲೇ ಹೇಳ್ದಂಗೆ 6 ತಿಂಗಳು ಮೇಲ್ಪಟ್ಟಿರೋ ಮಗುಗಾದರೆ ಜೀರಿಗೆ ನೀರು ಕುಡಿಸಿ ಒಂದು ಒಳ್ಳೆಲ್ಲಿ ಹಾಕಿ ಸ್ವಲ್ಪ, ಅದರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗಿ ಹೊಟ್ಟೆ ಹಸಿವಾಗತ್ತೆ. 1 ವರ್ಷದ ಮೇಲೆ ಮಕ್ಕಳಿಗಾದರೆ ಈ ರೀತಿ ಒಂದು ಬೌಲಿಗೆ ಮಕ್ಕಳಿಗೆ ಹಾಕ್ಕೊಡಿ. ಹಾಂ, ಕಿತ್ತಾಕ್ಬೇಡ, ಊಟ ಮಾಡು.
ಚಾಕ್ಲೇಟ್ ಕೊಡ್ತೀನಿ ಚಿನ್ನಿ, ಪಿಯ ಕರ್ಕೊಂಡು ಹೋಗ್ತೀನಿ. ಎಮ್ಮೆ ಎಮ್ಮೆ ನೋಡ್ತೀಯಾ? ಅಂಬ ನೋಡ್ತೀಯಾ? ಅಂಬ ಬೇಕಾ ನಿಂಗೆ? ತಿನ್ನು ಮತ್ತೆ ತೋರಿಸ್ತೀನಿ, ಅಂಬ ಅಂಬ ತೋರಿಸ್ತೀನಿ. ಸೊ ಇದೇ ರೀತಿ ಸ್ಟಾಪ್ ಮಾಡಿದ್ರೆ ಮಧ್ಯದಲ್ಲೇ ಏನು ಮಾಡಿ ಅಂದರೆ ಅದನ್ನು ನೀವೇ ತಿನ್ಕೊಂಬಿಟ್ಟು 1 ಅವರ್ ಅಥವಾ 2 ಅವರ್ ಬಿಟ್ಟು ಮತ್ತೆ ಹಾಕ್ಕೊಡಿ, ಮತ್ತೆ ತಿಂತವೆ. ಓಕೆನಾ? ನೋಡಿ ಮತ್ತೆ ಅವಳು ಸ್ಟಾರ್ಟ್ ಮಾಡೋದ್ಲು ನೋಡಿ ನೀವೇ. ಏನಪ್ಪ ಪಿಪಿ ಬೇಕಾ? ಎಮ್ಮೆ ಬೇಕಾ ನಿಂಗೆ? ಎಮ್ಮೆ ಅಂಬಾ ಹಸು ನೋಡ್ತೀಯಾ? ಪಿಯ ಕರ್ಕೊಂಡು ಹೋಗೋಣ? ಹಸು ಬೇಕಾ? ಎಮ್ಮೆ? ಹ್ಞೂ ಕರ್ಕೊಂಡು ಹೋಗ್ತೀನಿ ತಿನ್ನು, ಕರ್ಕೊಂಡು ಹೋಗ್ತೀನಿ ತಿನ್ನು. ಈ ರೀತಿ ವರ್ಷದ ಮೇಲೆ 2 ವರ್ಷದ ಮೇಲೆ ಒಂದು ಸ್ವಲ್ಪ ಹಠ ಮಾಡ್ತವೆ. ಈ ರೀತಿ ಹಾಕ್ಕೊಡಿ, ಖಂಡಿತವಾಗ್ಲೂ ತಿಂತವೆ. ಏನಪ್ಪ ಎಮ್ಮೆ ಬೇಕಾ? ನಮ್ಮ ಪಾಪುಗೆ ನಿಜವಾಗ್ಲೂ ಗೈಸ್ ಅವಳು ಒಂಥರ ಪಕ್ಕಾ ಹಳ್ಳಿ ಸ್ಟೈಲು. ನಾಯಿ, ಹಸು, ಎಮ್ಮೆ, ಬೆಕ್ಕು, ಕೋಳಿ ಇವೆಲ್ಲ ಅವಳಿಗೆ ಸಖತ್ ಲವ್. ಅವಳಿಗೆ ಇವೆಲ್ಲ ನೋಡ್ತಿದ್ರೆ ನಿಜ ಅದ್ರ ಜೊತೆನೇ ಇರ್ತಾಳೆ. ಏನಪ್ಪ ಬೆಕ್ಕು ಬೇಕಾ? ಬೌ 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 ನೋಡಿ, ಅವಳಿಗೆ ಇದ್ರ ಮೇಲೆ ಸಖತ್ ಲವ್ ನಿಜವಾಗ್ಲೂ. ಈ ರೀತಿ ನಮ್ಮ ಪಾಪುಗೆ ನಾನು ಊಟ ಮಾಡಿಸೋ ಟ್ರಿಕ್, ಓಕೆನಾ? ಇನ್ಮೇಲೆ ಪ್ರತಿಯೊಂದು ವಿಡಿಯೋದಲ್ಲೂ ಬೇಬಿ ಬಗ್ಗೆ ಒಂದು ಒಳ್ಳೊಳ್ಳೆ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದೊಳ್ಳೆ ಚಿಕ್ಕ ಚಿಕ್ಕ ಇನ್ಫಾರ್ಮೇಷನ್ನು. ನೋಡಿ, ಈ ಥರ ಆಟ ಆಡ್ಕೊಂಡೆ ಸ್ಪೂನಲ್ಲಿ ಹಾಕೊಟ್ಟಿರೋದನ್ನ ತಿಂತಾಳೆ. ಅವಳಿಗೆ ಪಿಪಿ ಬೇಕಾ? ಎಮ್ಮೆ ಬೇಕಾ? ತಿನ್ನು ಮತ್ತೆ ತಿನ್ನು. ಸ್ವಲ್ಪ ದಿವಸ ನಾನು ಏನು ಶುರು ಮಾಡಿದೆ ಅಂದರೆ, ಏನಪ್ಪ ಎಮ್ಮೆ ಎಮ್ಮೆ ಹತ್ರ ಹೋಗೋಣ ತಿನ್ನು, ಕರ್ಕೊಂಡು ಹೋಗ್ತೀನಿ. ಪಿಯವನಾ? ಓ ತಿನ್ನು, ಕರ್ಕೊಂಡು ಹೋಗ್ತೀನಿ. ಈ ರೀತಿ ಅವಳಿಗೆ ಅವ್ರಿಗಿಷ್ಟ. ಎಮ್ಮೆ ಬೇಕಾ? ಹ್ಞೂ ಕರ್ಕೊಂಡು ಹೋಗ್ತೀನಿ ತಿನ್ನು. ಈ ರೀತಿ ಮಗುಗೆ ಇಷ್ಟ ಆಗಿರೋದನ್ನ ನಾವು ಕೊಡ್ತೀವಿ, ಮಾಡ್ತೀವಿ ಅಂತೇಳಿ ತಿನ್ನಿಸ್ಬೋದು ನೀವು, ಓಕೆನಾ? ನಮ್ಮ ಮಗು ಚೆನ್ನಾಗೇ ತಿನ್ನುತ್ತೆ, ಬಟ್ ಸಣ್ಣ ಇದ್ದಾಳೆ ಅಷ್ಟೇ, ಅವಳು ಹುಟ್ದಾಗಿಂದ ಸಣ್ಣ ಇರೋದು. ನಾನು ಆಗಲೇ ಹೇಳ್ದಂಗೆ, ಚಿನ್ನು ಚಿನ್ನು ತಿನ್ನು ತಿನ್ನಪ್ಪ, ಚಾಕಿ ಕೊಡ್ತೀನಿ ತಿನ್ನು. ನಾನು ಆಗಲೇ ಹೇಳ್ದಂಗೆ ನನ್ನ ಪಾಪಗೆ ಇತ್ತೀಚೆಗೆ ಏನು ಸ್ಟಾರ್ಟ್ ಮಾಡಿದೆ ಅಂದರೆ ಫೋನ್ ಕೊಟ್ಟು ತಿನ್ಸೋದನ್ನ ಶುರು ಮಾಡಿದೆ. ನೀವೆಲ್ಲ ನಾನು ಮಾಡ್ತೀನಿ ಅದನ್ನು. ಫೋನ್ ಕೊಟ್ಟು ಬೇಗ ಬೇಗ ತಿನ್ನೋಕ್ಕೆ ಫೋನ್ ಕೊಟ್ಟು ಏನಾದರೂ ಹಾಕ್ಕೊಡೋದು, ಬೇಬೀಸ್ದು ಯಾವುದಾದ್ರೂ ವೀಡಿಯೋಸ್ ಹಾಕ್ಕೊಡೋದು ಮಾಡ್ತಿದ್ದೆ. ನಮ್ಮ ಹಸ್ಬೆಂಡ್ ಬೈತಾರೆ ಆ ಥರ ಎಲ್ಲ ಹಾಕ್ಕೊಟ್ರೆ, ಅವಳಿಗೆ ತಿನ್ನೋಕೆ ಕೊಡು, ಅವಳೇ ತಿಂತಾಳೆ ಅಂತಾರೆ. ನಮ್ಮಮ್ಮನೂ ನಮ್ಮಪ್ಪ ನಮ್ಮ ಅಜ್ಜಿ ಕೂಡ ಅದನ್ನೇ ಹೇಳ್ತಾರೆ, ಅವಳಿಗೆ ಬಿಟ್ಬಿಡು ತಿಂತಾಳೆ, ನೀನು ಯಾಕೆ ಅಷ್ಟು ಫೋರ್ಸ್ ಮಾಡ್ತೀಯ, ಮೊಬೈಲೆಲ್ಲ ಕೊಡಬೇಡ ಈ ವಯಸ್ಸಿಗೆ, ಕಣ್ಣು ನೋವಾಗುತ್ತೆ ಅಂತೆಲ್ಲ ಹೇಳ್ತಿರ್ತಾರೆ. ಸೊ ಅದನ್ನು ಸ್ಟಾಪ್ ಮಾಡಿದ್ದೀನಿ. ನೀವು ಅಷ್ಟೇ ಯಾರಾದರೂ ಮಗುಗೆ ಮೊಬೈಲ್ ತೋರಿಸಿ ಊಟ ಮಾಡಿಸೋದೇನಾದರೂ ಇದ್ದರೆ ಇವತ್ತಿಂದನೇ ಸ್ಟಾಪ್ ಮಾಡಿ. ಈ ರೀತಿ ಆಟ ಆಡಿಸ್ಕೊಂಡು ಒಂದು ದೊಡ್ಡ ತಟ್ಟೆಲಿ ಹಾಕಿ ಸ್ಪೂನ್ ಹಾಕ್ಕೊಡಿ, ಖಂಡಿತವಾಗ್ಲೂ ಊಟ ಮಾಡ್ತಾರೆ, ಓಕೆನಾ? ಚಿನ್ನು ಚಿನ್ನು ತಿನ್ನು, ಬಾಯ್ ಮಾಡೋಗ್ಲಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ತುಂಬಾ ಲಾಂಗ್ ಆಯಿತು, ನಿಜವಾಗ್ಲೂ 9 ನಿಮಿಷ ಆಯಿತು. ಎಮ್ಮೆ ಹತ್ರ ಹೋಗೋಣ, ಬಾಯ್ ಮಾಡು ಎಲ್ರಿಗೂ, ಬಾಯ್ ಮಾಡು.
ಹಾಂ ನೋಡಿ, ಅವಳಿಗೆ ಈ ಥರ ಎಮ್ಮೆ, ಈ ಥರ ಮಕ್ಳಿಗೆ ಏನು ಇಷ್ಟ ಆಗುತ್ತೋ ನೀವು ಅದನ್ನು ತೋರಿಸ್ಕೊಂಡು ಕೂಡ ತಿನ್ನಿಸ್ಬೋದು, ಅದ್ರ ಹತ್ರ ಕರ್ಕೊಂಡೋಗಿ ತಿನ್ನಿಸ್ಬೋದು, ಅವು ಅದ್ರ ಬಗ್ಗೆ ಎಂಕರೇಜ್ ಮಾಡ್ಬೋದು. ಏನಪ್ಪ, ಎಮ್ಮೆ ಬೇಕಾ? ಬಾಯ್ ಮಾಡು, ವಿಡಿಯೋ ಎಂಡ್ ಮಾಡೋಣ. ಮುತ್ತು ಕೊಡು, ಮುತ್ತು ಮುತ್ತು ಕೊಡು, ಮುತ್ತು ಕೊಡು. Thank you ಹೇಳು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆಗಿದರೆ please like, share and comment. ನೋಡಿ ನೋಡಿ, ಪಕ್ಕದಲ್ಲೇ ಇಟ್ಟಿದ್ರೆ ತೊಗೊಂಡು ತೊಗೊಂಡು ಅವಳೇ ತಿಂತಿರ್ತಾಳೆ. ಬಾಳೆಹಣ್ಣು ಬೇಕಾ? ಕೊಡ್ತೀನಿ ತಿನ್ನು. ಇನ್ನೊಂದು ಹೆಂಗೆ ಏನಂದರೆ ಗೈಸ್, ಇನ್ನೊಂದು ಟಿಪ್ ಹೇಳೋದೇ ಮರ್ತಿದ್ದೆ. ಇನ್ನೇನು ಎಂಡ್ ಮಾಡ್ಬೇಕಾದ್ರೆ ನೆನಪಾಯಿತು. ಶುಂಠಿ ಗೊತ್ತಲ್ವಾ? ಶುಂಠಿ ಮತ್ತು ಇದು ಹನಿ ಅಂದರೆ ಜೇನುತುಪ್ಪ. ಶುಂಠಿ ಸ್ವಲ್ಪ ಕಹಿ ಇರೋದ್ರಿಂದ ಶುಂಠಿ ಚೆನ್ನಾಗಿ ಒರೆಸ್ಬಿಟ್ಟು ಜೇನುತುಪ್ಪ ಮಿಕ್ಸ್ ಮಾಡಿ ಸ್ವಲ್ಪ ನೆಕ್ಸಿ, ಅದರಿಂದ ಕೂಡ ಜೀರ್ಣಕ್ರಿಯೆ ಚೆನ್ನಾಗಾಗಿ ಹೊಟ್ಟೆ ಹಸಿವಾಗತ್ತೆ. ಸ್ವಲ್ಪ ನೀವು ನಿಂಬೆಹಣ್ಣಿನ ರಸ ಕೂಡ ಹಾಕೋಬೋದು. ನಿಂಬೆಹಣ್ಣಿನ ರಸ, ಸ್ವಲ್ಪ ಶುಂಠಿ ರಸ, ಸ್ವಲ್ಪ ಜೇನುತುಪ್ಪ, ಮೂರು ಮಿಕ್ಸ್ ಮಾಡಿ ನೀವು 6 ತಿಂಗಳು ಮೇಲ್ಪಟ್ಟಿರೋ ಮಗುಗೆ ತಿನ್ನಿಸ್ಬೋದು. ಅವಳು ತುಂಬಾ ಗಲೀಜು ಮಾಡ್ತಾಳೆ ಮನೆಯೆಲ್ಲ, ಸೀರಿಯಸ್ಲಿ ನಿಜ. ನೋಡಿ ಇಲ್ಲೆಲ್ಲ ರಂಪ ಮಾಡ್ತಾಳೆ. ಅದಕ್ಕೆಲ್ಲ ನಾವು ಕೋಪ ಮಾಡ್ಕೋಬಾರ್ದು. ಮಗು ಹೊಟ್ಟೆ ತುಂಬ ಊಟ ಮಾಡುತ್ತೆ, ಅಷ್ಟೇ ಸಾಕು. ಏನಪ್ಪ ನೋಡಿ ಎಷ್ಟೊಂದು ಹಾಕ್ಕೊಟ್ಟಿದೆ, ಖಾಲಿ ಮಾಡಿದ್ದಾಳೆ. ಸೊ ಇದನ್ನು ಕೂಡ ನೀವು ಟ್ರೈ ಮಾಡಿ. ವರ್ಷ 6 ತಿಂಗಳು ಮೇಲ್ಪಟ್ಟ ಮಕ್ಳಿಗೆ ಇದನ್ನು ಟ್ರೈ ಮಾಡಿ. ಏನಪ್ಪ? ಚಲ್ಬೇಡ ಚಲ್ಬೇಡ, ಬಾಯ್ ಮಾಡು. ಅಷ್ಟು ಖಾಲಿ ಮಾಡ್ತಾಳೆ ನಮ್ಮ ಪಾಪು, ನಂಗೆ ನಂಬಿಕೆ ಇದೆ. ಸಂಜೆ ಅಷ್ಟೊತ್ತಿಗೆ ನೋಡ್ತಾ ಇರ್ಬೋದು, ಅವಳು ಆಗಲೇ ಬಿಟ್ಟಿದ್ಲು. ಮತ್ತೆ ನಾನು ಅವಳ ಹತ್ರ ಕೊಡ್ತೀನಿ. ನೀವು ಅಷ್ಟೇ, ಮಗು ಬಿಟ್ಟಿದ ತಕ್ಷಣ ಎತ್ಕೊಂಡು ಹೋಗಿ ಮನೆಗೆ ಇಡ್ತಾನೆ. ಆದರೆ ತುಂಬಾ ತಿಂದಿಲ್ಲ ಅಂದರೆ ನಾನು ಆಗಲೇ ಹೇಳ್ದಂಗೆ ಬಿಡಿ, ಓಕೆನಾ? ಈ ರೀತಿ ಪಕ್ಕದಲ್ಲಿಟ್ಟು ತಿನ್ಸೋಕ್ಕೆ ಟ್ರೈ ಮಾಡಿ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ಇಷ್ಟ ಆದರೆ like, share, comment. Okay, bye friends, love you all. ನೋಡಿ, ತಿನ್ನು ತಿನ್ನು ತಿನ್ನ. ನೋಡಿದ್ರಾ? ಪರವಾಗಿಲ್ಲ, ಗಲೀಜು ಮಾಡಿಕೊಂಡ್ರು ಏನೂ ತೊಂದರೆ ಇಲ್ಲ, ಓಕೆನಾ? ಏನಪ್ಪ? ಹಾಂ, ಎಮ್ಮೆ ಕರ್ಕೊಂಡು ಹೋಗ್ತೀನಿ. ಅವಳಿಗೆ ಸಖತ್ತು, ನಾನು ಆಗಲೇ ಹೇಳ್ದಂಗೆ ಪಕ್ಕ ಹಳ್ಳಿ ಸ್ಟೈಲ್ ನಮ್ಮ ಪಾಪು. ಹಾಂ, ಪಿಯವನಾ? ಹಾಂ ಸರಿ, ತಿನ್ನು. ಎಮ್ಮೆ ಹತ್ರನೂ ಒಂದು ತಿನ್ನು ತಿನ್ನು ತಿನ್ನಪ್ಪ. ಓ ಓ ಓ, <laughs> ತಲೆ ಮೇಲೆ ಹಾಕೊಂಡು ಕಾಲ ಹತ್ರ ಹಾಕೊಂಡು ಎಲ್ಲ ಖಾಲಿ ಮಾಡಿದ್ದಾಳೆ. Okay friends, bye.